ಹಾಯ್, ಎಲ್ಲರಿಗೂ ನಮಸ್ತೆ. Shekhar's Recipe ಚಾನೆಲ್ಗೆ ಸ್ವಾಗತ. ನಾನು ಇವತ್ತು ಆಲೂ ಮೆಥಿ ಹೇಗೆ ಮಾಡೋದನ್ನು ತೋರಿಸ್ತೇನೆ, ಬನ್ನಿ. ಈಗ ಆಲೂ ಮೆಥಿ ಮಾಡಲಿಕ್ಕೆ ನಾನು ಒಂದು ಬೌಲಲ್ಲಿ ಮೆಂತ್ಯ ಸೊಪ್ಪನ್ನು ತಗೊಂಡಿದ್ದೇನೆ. ಒಂದು ಬೌಲ್ ಫುಲ್ ಉಂಟು. ಇದನ್ನು ಒಳ್ಳೆ ಕ್ಲೀನ್ ಮಾಡಿ ಎಲ್ಲ ತೊಳೆದು ತಗೊಂಡಿದ್ದೇನೆ. ಹಾಗೆ ಬೌಲಲ್ಲಿ ಎರಡು ಆಲೂಗಡ್ಡೆಯನ್ನು ಕಟ್ ಮಾಡಿ ತಗೊಂಡಿದ್ದೇನೆ, ಡೈಸ್ ಡೈಸ್ ಆಗಿ ಕಟ್ ಮಾಡಿ ತಗೊಂಡಿದ್ದೇನೆ. ಹಾಗೆ ಇಲ್ಲಿ ಎರಡು ಮೀಡಿಯಂ ಗಾತ್ರ ಟೊಮೊಟೊ ತಗೊಂಡಿದ್ದೇನೆ. ಹಾಗೆ ನೀರುಳ್ಳಿ ಎರಡು ಮೀಡಿಯಂ ಗಾತ್ರದ್ದು, ನಾಲ್ಕು ಗ್ರೀನ್ ಚಿಲ್ಲಿ. ಗ್ರೀನ್ ಚಿಲ್ಲಿ ಖಾರಕ್ಕೆ ತಕ್ಕಷ್ಟು ತಗೊಳ್ಬೋದು. ಹಾಗೆ ಶುಂಠಿ 1 ಟೇಬಲ್ ಸ್ಪೂನಷ್ಟು, ಹಾಗೆ 2 ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಅದನ್ನು ನೈಸಾಗಿ ಚಾಪ್ ಮಾಡಿ ತಗೊಂಡಿದ್ದೇನೆ. ಈಗ ಈ ಮೆಂತ್ಯ ಸೊಪ್ಪನ್ನು ಕೂಡ ನೈಸಾಗಿ ಕಟ್ ಮಾಡಿ ತಗೊಳ್ಬೇಕು. ಮತ್ತು ನೋಡಿ, ಈ ಥರ ನೈಸಾಗಿ ಕಟ್ ಮಾಡಿ ತಗೊಂಡ್ರೆ ಸಾಕು. ಈ ಥರ ಒಂದು ಒಳ್ಳೆ ನೈಸಾಗಿ ಕಟ್ ಮಾಡಿ ತಗೊಂಡೆ. ಆಲೂ ಮೆಥಿ ಮಾಡಲಿಕ್ಕೆ ಈಗ ನಾನು ಫ್ರೈ ಪ್ಯಾನ್ ತಗೊಂಡಿದ್ದೇನೆ. ಈಗ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೇನೆ. ಈಗ ಎಣ್ಣೆ ಬಿಸಿ ಆಯಿತು. ಈಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಾ ಹಾಕ್ತಿದ್ದೇನೆ. ಜೀರೆ ಒಳ್ಳೆ ಹೊಡಿಬೇಕು. ಅದಕ್ಕೆ ಈಗ ಮೊದಲು ನಾನು ನೀರುಳ್ಳಿ ಹಾಕ್ತಿದ್ದೇನೆ. ನೀರುಳ್ಳಿ ಒಳ್ಳೆ ಮಾಡಿ ಫ್ರೈ ಮಾಡ್ತಗೊಳ್ಬೇಕು. ಈಗ ಬೆಳ್ಳುಳ್ಳಿ, ಶುಂಠಿ ಮತ್ತು ಗ್ರೀನ್ ಚಿಲ್ಲಿ ಎಲ್ಲ ಹಾಕ್ತಾ ಇದ್ದೇನೆ. ಇದರೊಟ್ಟಿಗೆ ಆಲೂಗಡ್ಡೆ ಕೂಡ ಹಾಕ್ತಾ ಇದ್ದೇನೆ. ಇದು ಕೂಡ ಒಳ್ಳೆ ಫ್ರೈ ಆಗ್ತದೆ, ನೀರುಳ್ಳಿ ಕೂಡ ಫ್ರೈ ಆಗ್ತದೆ ಅದರೊಟ್ಟಿಗೆ. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ತಾ ಇದ್ದೇನೆ. ಉಪ್ಪು ಟೇಸ್ಟ್ ತಕ್ಕಷ್ಟು. ಈಗ ಕೂಡ ನೀರುಳ್ಳಿ ಕೂಡ ಫ್ರೈ ಆಯಿತು, ಬಟಾಟೆ ಕೂಡ ಫ್ರೈ ಆಗ್ತಾ ಬಂತು. ಈಗ ಟೊಮೆಟೊ ಕೂಡ ಹಾಕ್ತಾ ಇದ್ದೇನೆ ನಾನು. ಇದನ್ನು ಹಾಕಿ ಸ್ವಲ್ಪ ಒಂದು 5 ನಿಮಿಷ ಬಾಯಿ ಮುಚ್ಚಿಡಬೇಕು. ಈಗ 1 ಟೇಬಲ್ ಸ್ಪೂನ್ ಕೊತ್ತಂಬರಿ ಪೌಡರ್ ಹಾಕ್ತಾ ಇದ್ದೇನೆ. ಹಾಗೆ ಜೀರಾ ಪೌಡರ್ ಅರ್ಧ ಟೇಬಲ್ ಸ್ಪೂನು. ಹಾಗೆ ಕಾಶ್ಮೀರಿ ಚಿಲ್ಲಿ ಪೌಡ್ರ್ 1 ಟೇಬಲ್ ಸ್ಪೂನ್. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು.
ಮತ್ತು ಈಗ ಒಂದು ಅರ್ಧ ಕಪ್ನಷ್ಟು ನಾನು ನೀರು ಹಾಕ್ತಾ ಇದ್ದೇನೆ. ಈಗ ಇದನ್ನು ಒಂದು 5 ನಿಮಿಷ ನಾನು ಬಾಯಿ ಮುಚ್ಚಿಡ್ತಾ ಇದ್ದೇನೆ ಮಸಾಲೆ ಹಾಕಿ. ಈಗ ಇದಕ್ಕೆ ನಾನು ಮೆಂತ್ಯ ಸೊಪ್ಪು ಹಾಕ್ತಾ ಇದ್ದೇನೆ. ಮೆಂತ್ಯ ಸೊಪ್ಪು ಹಾಕಿದ್ಮೇಲೆ ನೀರು ಹಾಕಬಾರ್ದು, ಆಗ ಬಾಯಿ ಕೂಡ ಮುಚ್ಚಬಾರ್ದು, ಯಾಕಂದರೆ ಅದರ ನೀರು ಬಿಡ್ತದೆ, ಅದಕ್ಕೆ ಕಹಿ ಆಗ್ತದೆ. ಓಪನ್ ಆಗಿ ಬೇಯಿಸಬೇಕು ಇದನ್ನು. ಈಗ ಅರ್ಧ ಟೀ ಸ್ಪೂನಷ್ಟು ನಾನು ಅರಶಿನ ಹುಡಿ ಹಾಕ್ತಿದ್ದೇನೆ. ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಗರಂ ಮಸಾಲ ಹಾಕ್ತಿದ್ದೇನೆ. ಒಳ್ಳೆ ಮಾಡಿ ಮಿಕ್ಸ್ ಮಾಡಬೇಕು. ಈಗ ಸ್ವಲ್ಪ ಗ್ಯಾಸ್ ಫಾಸ್ಟ್ ಮಾಡಿ ಹೀಗೆ ತಿರುಗಿಸ್ಬೇಕು, ಬಾಯಿ ಮುಚ್ಚಬಾರ್ದು, ನೀರು ಕೂಡ ಹಾಕಬಾರ್ದು. ಬಾಯಿ ಮುಚ್ಚಬಾರ್ದು, ನೀರು ಹಾಕಬಾರ್ದು, ಇದರಲ್ಲೇ ಬೇಯಿಸಬೇಕು. ನೋಡಿ, ಈಗ ಆಲ್ಮೆತ್ತಿ ರೆಡಿ ಆಯಿತು, ಫೈನಲ್ ಆಯಿತು. ಈಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಾ ಇದ್ದೇನೆ. ಆಲ್ಮೆತ್ತಿ ರೆಡಿ. ಈಗ ನೋಡಿ, ಆಲ್ಮೆತ್ತಿ ರೆಡಿಯಾಗಿದೆ. ತುಂಬ ಟೇಸ್ಟಾಗಿ ಬಂದಿದೆ. ನೀವು ಕೂಡ ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ.